Audio Jungle. Audio Jungle.
ರಕ್ತ ತಪಾಸಣಾ ಕೇಂದ್ರದಲ್ಲಿ ತಪ್ಪು ಮಾಹಿತಿ ನೀಡಿದ್ದಕ್ಕಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ರೋಗಿ ನಿಂಗಪ್ಪ ಕಾಂಬ್ಳೆ. ಮುಗಳಖೋಡದ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರದಲ್ಲಿ ರಕ್ತ ತಪಾಸಣಾ ವರದಿ ತಪ್ಪು ನೀಡಿದ್ರಿಂದ ರೋಗಿ ನಿಂಗಪ್ಪ ಕಾಂಬ್ಳೆ ಅವರ ಆರೋಗ್ಯದ ಸ್ಥಿತಿ ಚಿಂತಾಜನಕ. ಮುಗಳಖೋಡ ಪಟ್ಟಣದ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರಕ್ಕೆ ಭೇಟಿ ನೀಡಿದ ತಾಲೂಕು ವೈದ್ಯಾಧಿಕಾರಿ ಎಸ್ ಎಂ ಪಾಟೀಲ್ ರಕ್ತ ತಪಾಸಣಾ ಕೇಂದ್ರವನ್ನ ಪರಿಶೀಲನೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ರಕ್ತ ತಪಾಸಣಾ ಕೇಂದ್ರದಲ್ಲಿ ತಪ್ಪು ತಪ್ಪಾಗಿ ಮಾಹಿತಿ ವರದಿ ನೀಡಿದ್ರಿಂದ ರೋಗಿಯೊಬ್ಬರ ಆರೋಗ್ಯದಲ್ಲಿ ಏರುಪೇರಾಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡ್ತಾ ಇರುವಂತಹ ಘಟನೆಯೊಂದು ಮುಗಳಖೋಡ ಪಟ್ಟಣದಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಮುಗಳಖೋಡ ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿರುವ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರದಲ್ಲಿ ಇದೇ ಮೇ ಐದರಂದು ಈ ಅವಘಡ ಸಂಭವಿಸಿದೆ. ಸ್ಥಳೀಯ ನಿವಾಸಿ ನಿಂಗಪ್ಪ ಸುಖದೇವ್ ಕಾಂಬ್ಳೆ ಅವರು ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರದಲ್ಲಿ ರಕ್ತ ಪರೀಕ್ಷೆ ಮಾಡಿಕೊಂಡಾಗ ಶುಗರ್ ಐವತ್ತು ರಿಪೋರ್ಟ್ ಬಂದಿದೆ. ರೋಗಿಯ ಆರೋಗ್ಯದಲ್ಲಿ ಏರುಪೇರಾದಾಗ ಸಂಬಂಧಿಕರು ಹತ್ತಿರದ ಮೂಡಲಗಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಮತ್ತೆ ಶುಗರ್ ಚೆಕ್ ಮಾಡಿಸಿದಾಗ ನಾಲ್ಕುನೂರು ರಿಪೋರ್ಟ್ನಲ್ಲಿ ಬಂದಿದೆ. ಮತ್ತೆ ಕೆಲವು ಸಮಯದಲ್ಲಿ ರಕ್ತ ತಪಾಸಣೆ ಮಾಡಿದಾಗ ಆರುನೂರು ಅಂತ ರಿಪೋರ್ಟ್ ಬಂದಿದೆ. ಮುಗಳಖೋಡ ಆ ಒಂದು ಆ ಒಂದು ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರಕ್ಕೆ ಬರುವ ರೋಗಿಗಳಿಗೆ ತಪ್ಪು ಒಂದು ಮಾಹಿತಿಯನ್ನು ವರದಿಯನ್ನು ನೀಡ್ತಾ ಇರುವ ರಾಘವೇಂದ್ರ ದೇವಋಷಿ ಈತನ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು, ಆತನ ರಕ್ತ ತಪಾಸಣಾ ಕೇಂದ್ರವನ್ನು ಮುಚ್ಚಿಸಬೇಕು ಅಂತ ಪ್ರಭಾಕರ ಕುರುಬೆಟ್ಟಿಯವರು ಆಗ್ರಹಿಸಿದರು. ಮುಗಳಖೋಡ ಪಟ್ಟಣದಲ್ಲಿ ಅನೇಕ ಆಸ್ಪತ್ರೆಗಳು ಹಾಗೂ ರಕ್ತ ತಪಾಸಣಾ ಕೇಂದ್ರಗಳು ಆರೋಗ್ಯ ಇಲಾಖೆಯವರಿಂದ ಪರವಾನಿಗೆ, ಪುರಸಭೆಯಿಂದ ಎನ್ಒಸಿ ಪಡೆಯದೆ ಅನಧಿಕೃತವಾಗಿ ಕ್ಲಿನಿಕ್ ಹಾಗೂ ರಕ್ತ ತಪಾಸಣಾ ಕೇಂದ್ರಗಳನ್ನು ತೆರೆಯಲಾಗಿದೆ ಅಂತ ಮಾಹಿತಿ ಹರಿದಾಡ್ತಾ ಇದೆ. ಆರೋಗ್ಯ ಇಲಾಖೆ ತಾಲೂಕು ವೈದ್ಯಾಧಿಕಾರಿ ಎಸ್ ಎಂ ಪಾಟೀಲ್ ಹಾಗೂ ಮುಗಳಖೋಡ ಪುರಸಭೆಯ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬ್ಳೆ ಯಾವ ರೀತಿ ಕ್ರಮವನ್ನು ಜರುಗಿಸ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಈ ಕುರಿತು ಹಾರೋಗೆರೆಯ ಸಿಪಿಐ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಎನ್ನಲಾಗಿದೆ. ಮುಗಳಖೋಡ ಪಟ್ಟಣದ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರದಲ್ಲಿ ರೋಗಿಗಳಿಗೆ ತಪ್ಪು ತಪ್ಪಾಗಿ ರಕ್ತ ತಪಾಸಣಾ ವರದಿ ನೀಡ್ತಿದ್ದಾರೆ ಅಂತ ದೂರುದಾರ ಪ್ರಭಾಕರ ಕುರುಬೆಟ್ಟಿ ಅವರು ಈ ಸಂದರ್ಭದಲ್ಲಿ ದೂರು ನೀಡಿದ್ರಿಂದ ಮುಗಳಖೋಡ ಪಟ್ಟಣದ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಲಾಗಿದೆ. ರಕ್ತ ತಪಾಸಣಾ ಕೇಂದ್ರದ ಓನರ್ ರಾಘವೇಂದ್ರ ದೇವಋಷಿ ಅವರಿಗೆ ಕೇಂದ್ರದ ದಾಖಲೆಗಳನ್ನು ತೆಗೆದುಕೊಂಡು ಬರುವಂತೆ ತಿಳಿಸಲಾಗಿದೆ. ದಾಖಲೆಗಳನ್ನು ಪರಿಶೀಲಿಸಿ ತಪ್ಪು ಕಂಡು ಬಂದಲ್ಲಿ ಸೂಕ್ತ ಕ್ರಮ ಜರುಗಿಸಲಾಗುವುದು ಅಂತ ಈ ಸಂದರ್ಭದಲ್ಲಿ ಡಾಕ್ಟರ್ ಎಸ್ ಎಂ ಪಾಟೀಲ್ ತಾಲೂಕು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಇನ್ನು ಮುಗಳಖೋಡ ಪಟ್ಟಣದಲ್ಲಿ ಆಶೀರ್ವಾದ ರಕ್ತ ತಪಾಸಣಾ ಕೇಂದ್ರದಲ್ಲಿ ರೋಗಿಗಳಿಗೆ ತಪ್ಪು ರಕ್ತ ತಪಾಸಣಾ ವರದಿ ನೀಡ್ತಾ ಇರೋ ರೋಗಿಗಳ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇರುವ ರಾಘವೇಂದ್ರ ದೇವಋಷಿ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ನನ್ನ ಹತ್ತಿರ ಸಂಬಂಧಿ ನಿಂಗಪ್ಪ ಸುಖದೇವ್ ಕಾಂಬ್ಳೆ ಅನ್ನುವರಿಗೆ ಇದೇ ಮೇ ಐದರಂದು ರಕ್ತ ತಪಾಸಣಾ ವರದಿಯಲ್ಲಿ ತಪ್ಪು ತಪ್ಪಾಗಿ ಮಾಹಿತಿ ನೀಡಿದ್ರಿಂದ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದರಿಂದ ಅವರಿಗೆ ಮೂಡಲಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಐಸಿಯು ಘಟಕದಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಅವರ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಇದೇ ರೀತಿ ಅನೇಕ ರೋಗಿಗಳಿಗೆ ತಪ್ಪು ತಪ್ಪಾಗಿ ರಕ್ತ ತಪಾಸಣಾ ವರದಿಯನ್ನು ನೀಡ್ತಾ ಈ ಒಂದು ಆರೋಗ್ಯ ಕೇಂದ್ರದವರು ಬಂದಿದ್ದ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಹಾಗೂ ರಕ್ತ ತಪಾಸಣಾ ಕೇಂದ್ರ ನಡೆಸಲು ಯಾವುದೇ ಪರವಾನಗಿ ಕೂಡ ಇಲ್ಲದೇ ಇರುವುದು ಸಾರ್ವಜನಿಕರಿಂದ ತಿಳಿದು ಬಂದಿದೆ. ಸಂಬಂಧಪಟ್ಟ ಹಾಗೂ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಒಂದು ಈ ವ್ಯಕ್ತಿಯ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಪಾಲಬಾವಿ ಗ್ರಾಮದ ನಿವಾಸಿ ಪ್ರಭಾಕರ್ ಕುರುಬೆಟ್ಟಿ ಅವರು ಆಗ್ರಹಿಸಿದ್ದಾರೆ. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಹಾಂ, ಮುಗಳಖೋಡ ಪಟ್ಟಣದೊಳಗೆ ರಾಘವೇಂದ್ರ ದೇವರಸಿ ಅಂತೇಳಿ ಅಂತ ವ್ಯಕ್ತಿ ಅನಧಿಕೃತವಾಗಿ ರಕ್ತ ತಪಾಸಣಾ ಕೇಂದ್ರನ ನಡ್ಸಕತ್ತಾನ. ಅದ್ರೊಳಗೆ ಏನು ಮಾಡತ್ತಾನಂತಂದ್ರೆ ಅವ ಪೇಷಂಟ್ಗಳಿಗೆ ಯದ್ವಾ ತದ್ವಾ ರಿಪೋರ್ಟ್ ಕೊಡತ್ತಾನ. ಒಂದು ಶುಗರ್ ಹೆಚ್ಚು ಕೊಡ್ತಾನೆ, ಬೇಕಾದ್ರೆ ಕಡಿಮೆ ಕೊಡ್ತಾನೆ. ಹಿಂಗೆ ಮಾಡಿ ಮಾಡಿ ಪೇಷಂಟ್ಗಳ ಜೊತೆ ಜೀವದ ಜೋಡಿ ಚೆಲ್ಲಾಟ ಆಡತ್ತಾನ ಅವ. ಸೊ ಈ ಬಗ್ಗೆ ನಾವೆಲ್ಲ ಡಿ ಎಚ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಡಿ ಎಚ್ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಅವ್ರು ನಿನ್ನಿಂದ ನಿನ್ನಿಂದ ಕಾಲ್ ಮಾಡತ್ತೀವಿ, ಅವ್ರಿಗೆ ಬರ್ತೇವೆ ಅಂತ ಹೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಅವ್ರಿಗೆ ನಿನ್ನಿಂದ ಕಾಲ್ ಮಾಡತ್ತೀವಿ ನಾವು. ಇವತ್ತು ರಿಸೀವ್ ಮಾಡಲಿಲ್ಲ ಅವ್ರು, ನಿನ್ನಿಂದನೂ ರಿಸೀವ್ ಮಾಡಲಿಲ್ಲ. ನಿನ್ನೆ ಒಂದು ಇಪ್ಪತ್ತು ಮೂವತ್ತು ಸರ್ತಿ ನಾನು ಕಾಲ್ ಮಾಡಿರ್ಬೋದು ಅವ್ರಿಗೆ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ಇವತ್ತು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆ ಸುಮಾರು ನಾನು ಅವ್ರಿಗೆ ಫೋನ್ ಮಾಡಿದ್ನಿ. ಆಯ್ತು ಸರ್, ನನಗೆ ವಿಷಯ ಗೊತ್ತಾಗೈತೆ ರೀ, ಮತ್ತು ನಾನು ಬಂದು ಇವತ್ತು ಎನ್ಕ್ವೈರಿ ಮಾಡ್ತೇನೆ ರೀ ಅಂತಂದ್ರೆ. ಆದರೆ ಇದುವರೆಗೆ ಅವರು ಈಗ ಸಾಯಂಕಾಲ ಆಗ್ತಾ ಬಂತು, ಇದುವರೆಗೆ ಅವರು ಇಲ್ಲಿ ಬಂದಿಲ್ಲ ಟಿ ಎಚ್ ಅವರು ಸ್ಪಾಟಿಗೆ. ಸೊ ಇದಕ್ಕೆ ಕಾರಣ ಇಂಥವು ಅನಧಿಕೃತ ಲ್ಯಾಬ್ ನಡ್ಸೋಕ್ಕೆಲ್ಲ ಅವರ ಈಗ ಸರ್ಕಾರಿ ಇಲಾಖೆ ಟಿ ಎಚ್ ಆಗಿರ್ಬೋದು, ನಾವು ಪುರಸಭೆ ಮುಖ್ಯಾಧಿಕಾರಿಗೂ ತಿಳಿಸಿದ್ವಿ, ಅವರು ಕೂಡ ಇಲ್ಲಿ ಯಾರೂ ಬರ್ತಾ ಇಲ್ಲ, ಅವ್ರ ಸಿಬ್ಬಂದಿನೂ ಬಂದಿಲ್ಲ. ಇಂಥ ಅನಧಿಕೃತ ಚಟುವಟಿಕೆಗಳು ನಡೆಯಾಕ ಇವರ ಅಧಿಕಾರಿಗಳು ಕುಮ್ಮಕ್ಕು ಕೊಡಕತ್ತಾರೇನೋ ಅನ್ಸಾಕತ್ತೈತೆ ನನಗೆ ಇವತ್ತು.
ಹ್ಞೂ
ಸೊ ಯಾರೂ ಇವರ ಇಂಥ ಸರ್ಕಾರಿ ಅನ್ನ ತಿನ್ನತ್ತಾರಂದ್ರೆ, ಒಬ್ರು ಜೀವದ ಜೋಡಿ ಚೆಲ್ಲಾಟ ಆಡ್ತಾರಂದ್ರೆ ಇವ್ರಿಗೆ ನಾಚಿಕೆ ಆಗಬೇಕು.
ಹ್ಞೂ
ಅದೇ ರೀತಿ ಮತ್ತು ನಾವು ಏನು ಮಾಡಿದ್ವಿ ಅಂತಂದ್ರೆ ನಿನ್ನೆ,
ಈಗ ರಕ್ತ ತಪಾಸಣಾ ಕೇಂದ್ರ ಕೇಂದ್ರದ ಬಗ್ಗೆ ನೀವು ಆರೋಪ ಮಾಡ್ತೀರಲ್ಲ, ಯಾಕೆ ಆರೋಪ ಮಾಡಾಕ್ತೀರಿ?
ಹಾಂ ಸರ್, ಆರೋಪ ಅಂತಂದ್ರೆ ಸರ ಈಗ ನಾನು ಓವರಾಲ್ ಆಗಿ ಹೇಳ್ತಾ ಇದ್ದೀನಿ ಸರ್. ಓವರಾಲ್ ಆಗಿ ಅಂದ್ರೆ ಎಲ್ಲರಿಗೂ ಇವ್ರ ನಮ್ಮ ಸಂಬಂಧಿ ಒಬ್ಬರು ನಿನ್ನೆ ಮೊನ್ನೆ ಐದನೇ ತಾರೀಕು ಸರ, ಐದನೇ ತಾರೀಕು ಒಬ್ಬರು ನಮ್ಮ ಸಹೋದರ ಸಂಬಂಧಿ ನಿಂಗಪ್ಪ ಕಾಂಬಳೆ ಅಂತೇಳಿ ಅವ್ರ ಲ್ಯಾಬ್ದಾಗ ರಕ್ತ ತಪಾಸಣೆ ಮಾಡಿಸ್ಕೋತಾರೆ ಅವ್ರು.
ಹ್ಞೂ
ಆ ಸಂದರ್ಭದಾಗ ಏನಾಗತ್ತೆ, ಅವರ ಶುಗರ್ ಪೇಷಂಟ್ ಸರ್ ಅವರು. ಅವ್ರದ್ದು ಆ್ಯಕ್ಚುಲಿ ಮುನ್ನೂರು ಶುಗರ್ ಐತೆ ಸರ್ ಅವ್ರಿಗೆ. ಅವ್ರಿಗೆ ಏನು ಮಾಡ್ಯಾನ ಈ ವ್ಯಕ್ತಿ ಇದ್ದವ ಏನು ಮಾಡ್ಯಾನ, ನಿಮ್ಮ ಶುಗರ್ ಐವತ್ತೈದು ಐತೆ ಅಂತೇಳಿ ಶುಗರ್ ರಿಪೋರ್ಟ್ ಕೊಟ್ಟಾನ ಸರ್. ಶುಗರ್ ರಿಪೋರ್ಟ್ ಕೊಡ ಅಂತ ಐವತ್ತೈದು ಐತೆ ಅಂತಂದ್ರೆ ಶುಗರ್ ಲೋ ಆಗೈತಪ್ಪ ಅಂತ ಹೇಳಿ ಕಿಶಿಂದ ಏನು ಮಾಡ್ಯಾರ, ಅವ್ರಿಗೆ ನೀವು ಸ್ವಲ್ಪ ಸಕ್ಕರೆ ನೀರು ಕುಡ್ಸ್ರಿ ಅಂತ ಹೇಳಿ ಸರ್. ಅವನೇ ಹೇಳ್ಯಾನ ಮತ್ತೆ ಲ್ಯಾಬ್ದವನ. ಆಮೇಲೆ ಅವ್ರು ಏನು ಮಾಡ್ಯಾರ, ಸ್ವಲ್ಪ ಸಕ್ಕರೆ ನೀರು ಕುಡ್ಸ್ಯಾರ. ಸಕ್ಕರೆ ನೀರು ಕುಡಿಸ್ಕೊಟ್ಟಿಗೆ ಅವ್ನಿಗೆ ಒಮ್ಲಿ ಶುಗರ್ ಜಾಸ್ತಿ ಆಗಿ ಮೈ ಎಲ್ಲ ಇನ್ಫೆಕ್ಷನ್ ಆಗೈತೆ ಸರ್. ಇನ್ಫೆಕ್ಷನ್ ಆಗಿ ಆ ವ್ಯಕ್ತಿ ಏನಾಗ್ಯಾನ, ನಮ್ಮ ಸಹೋದರ ಮೂಡಲಗಿ ಗಾನ್ಗೇರ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗ್ಯಾನ ಸರ್. I C U ಅದಾನ. ಅವ್ನ ಸ್ಥಿತಿ ಗಂಭೀರ ಐತೆ ಸರ್.
ಹ್ಞೂ
ಅದ್ರ ಬಗ್ಗೆ ನಾವು ಏನು ಮಾಡಿದ್ವಿ, ನಿನ್ನೆನೇ ನಾವು ಟಿ ಎಚ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಾಕತ್ತಿದ್ವಿ, ಬಟ್ ಅವ್ರಿಗೆ ಬರಲಿಲ್ಲ. ನಿನ್ನೆ ಫೋನು ರಿಸೀವ್ ಮಾಡಲಿಲ್ಲ, ಅವ್ರು ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಆದ್ದರಿಂದ ನಾವು ಏನು ಮಾಡಿದ್ವಿ, ಒನ್ ಒನ್ ಟೂ ಕಾಲ್ ಮಾಡಿದ್ವಿ. ಒನ್ ಒನ್ ಟೂ ಕಾಲ್ ಮಾಡಿದಾಗ ಒನ್ ಒನ್ ಟೂ ಸಿಬ್ಬಂದಿ ಬಂದ ಕಿಸಿಂದ ಅದನ್ನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಕೊಂಡು ಫೋಟೋ ತಗೊಂಡು ಎಲ್ಲ ಮಾಡಿ ಕಿಸಿಂದ ಹಾರೋಗಿರಿ ಪೊಲೀಸ್ ಸ್ಟೇಷನ್ಗೆ ಅವರು ಇನ್ಫಾರ್ಮ್ ಮಾಡಿದ್ರು. ಅವರು ಇನ್ಫಾರ್ಮ್ ಮಾಡಿದಾಗ ನಾವು ಹಾರೋಗಿರಿ ಪೊಲೀಸ್ ಸ್ಟೇಷನ್ಗೆ ಹೋದಿವಿ.
ಹ್ಞೂ
ಅಲ್ಲಿ ಪಿ ಎಸ್ ಐ ಅವ್ರಿಗೆ ಭೇಟಿಯಾದಾಗ ಅವ್ರ ನಮ್ಕಿಂತ ನಾವು ದೂರು ಕೊಡೋಕ್ಕಿಂತ ಮೊದಲು ಏನು ಮಾಡಿದ್ರು, ಅವರು ಆರೋಪಿಗಳನ್ನ ಕರೆಸಿ ಮಾತಾಡಿದ್ರು ಅವರು. ಸೊ ನಾವು ದೂರನ್ನು ಕೊಟ್ಟಿಲ್ಲ ಇನ್ನೂ, ಅವ್ರ ಆರೋಪಿಗಳನ್ನ ಕರೆಸಿ ಮಾತಾಡ್ತಾರಂದ್ರೆ ಇದ್ರೊಳಗೆ ಅವ್ರದ್ದೇನು ಅವರು ಶಾಮೀಲಾಗಿರ್ಬೋದು ಅಂತೇಳಿ ನನ್ನ ಒಂದು ಆರೋಪ ಐತೆ ಅವ್ರ ಮ್ಯಾಗ.
ಹ್ಞೂ ಹ್ಞೂ
ಮತ್ತು ನಾವು ಏನು ಮಾಡಕತ್ತೀವಿ, ಕಂಪ್ಲೇಂಟ್ ತಗೋರಿ ಅಂತ ಹೇಳಿದ್ವಿ ನಾವು. ರಿಟರ್ನ್ ಆಗಿ ನಾನು ಕಂಪ್ಲೇಂಟ್ ಬರ್ದು ಕೊಟ್ಟು, ಈ ವ್ಯಕ್ತಿ ಹಿಂಗೆ ಮಾಡತ್ತಾನ, ಹಿಂಗೆ ಅನಧಿಕೃತ ಲ್ಯಾಬ್ ಮಾಡತ್ತಾನ ಅಂತೇಳಿ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿನಿ ನಾ ಪಿ ಎಸ್ ಐ ಅವ್ರಿಗೆ.
ಹ್ಞೂ
ಅದಕ್ಕೆ ಅವ್ರು ಪಿ ಎಸ್ ಐ ಏನಂತಾರೆ, ಏ ಇದಕ್ಕೆ ನನಗೆ ಈ ಕೇಸ್ ನನಗೆ ಸಂಬಂಧ ಬರೋಂಗಿಲ್ಲ, ನೀವು ಮೆಡಿಕಲ್ ಆಫೀಸರ್ಗೆ ಸಂಬಂಧ ಮಾಡಿರಿ ಅಂತಂದ್ರೆ ಅವ್ರು. ಅಲ್ರಿ ಸರ್, ನಿಮ್ಗೆ ಸಂಬಂಧ ಬರ್ಲಿಕ್ಕೆ ನನ್ನ ರಿಸೀವ್ಟ್ ತಗೋರಿ, ನನಗೆ ಹಿಂಬರ ಕೊಡ್ರಿ ಅಂತ ಹೇಳಿ ಅವ್ರಿಗೆ.
ಹ್ಞೂ
ಏ ನಾ ಹಿಂಬರನ ಕೊಡಂಗಿಲ್ಲ, ಏನೂ ಕೊಡಂಗಿಲ್ಲ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತಂದ್ರೆ ಅವ್ರು ನಮ್ಮ ಪಿ ಎಸ್ ಐ. ಅದಕ್ಕೆ ಏನು ಮಾಡಿದ್ವಿ ನಾವು, ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಹೆಚ್ಚಿನ ನಾನು ಕಾಲ್ ಮಾಡಿದ್ನಿ. ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಕಾಲ್ ಮಾಡಂತೆ ಡಿ ವೈ ಎಸ್ ಪಿ ಸಾಹೇಬ್ರು ಏನಂದರು, ನೀವು ಸಿ ಪಿ ಐ ಆಫೀಸ್ಗೆ ಹೋಗ್ರಿ, ಅಲ್ಲಿ ಕಂಪ್ಲೇಂಟ್ ಕೊಡ್ರಿ ಅಂತಂದ್ರು ಅವರು. ಅಲ್ಲಿ ಅಲ್ಲಿ ಹೋದಾಗ ಸಿ ಪಿ ಐ ಸಾಹೇಬ್ರು ಇರಲಿಲ್ಲ, ಅವ್ರು ಅವ್ರದ್ದು ಕೋರ್ಟ್ ನಿಮಿತ್ತ ಬೇರೆ ಹೊರಗಡೆ ಇದ್ರು ಅವರು. ಅಲ್ಲೇ ಮತ್ತು ಅವರು ಸಾಹೇಬ್ರು ಏನು ಹೇಳಿದ್ರು, ಸಿ ಪಿ ಐ ಅಲ್ಲಿ ಅವರಿಗೆ ಸಿಬ್ಬಂದಿಗೆ ಕೊಡ್ರಿ ನಾ ಹೇಳ್ತೇನೆ ಅಂತಂದರು. ಅವ್ರ ಕಡೆ ಒಂದು ನಾವು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿನಿ. ಮತ್ತು ಅಲ್ಲಿ ಅವರಿಗೆ ರಿಟರ್ನ್ ಕಂಪ್ಲೇಂಟ್ ಕೊಟ್ಟ ಒಂದು ಕೇಸನ್ನು ದಾಖಲು ಮಾಡೀವಿ ಅಲ್ಲಿ ಸಿ ಪಿ ಐ ಆಫೀಸ್ನೊಳಗೆ.
ಹ್ಞೂ ಹ್ಞೂ
ಸೊ ಅದಿನ್ನೂ ಪ್ರಗತಿ ಅವ್ರು ಏನು ಎನ್ಕ್ವೈರಿ ಮಾಡ್ತಾರೆ, ಅದ್ರ ಮ್ಯಾಗ ಎನ್ಕ್ವೈರಿ ಮಾಡಿ ಸೂಕ್ತ ಕ್ರಮ ತೆಗೆದು ಅಂತೇಳಿ ವಿಶ್ವಾಸ ಐತೆ ನನಗೆ.
ಟಿ ಎಚ್ ಅವ್ರಿಗೂ ಫೋನ್ ಮಾಡಿದ್ರು ಕೂಡ ಬಂದಿಲ್ಲ, ರಿಸೀವ್ ಮಾಡಿಲ್ಲ ಅಂದಾಗ ಟಿ ಎಚ್ ಅವ್ರ ಬದ್ದ ಅವರಿಗೆ ಅವ್ರ ಮೇಲೆ ಏನು ಆರೋಪ ಮಾಡ್ತೀರಿ ನೀವು?
ಅವ್ರು ಏನು ಮಾಡ್ತಾರೆ, ಅವರೇ ಇದಕ್ಕೆ ಕಾರಣ ಸರ್, ಇಂಥವೆಲ್ಲ ಅನ್ನೋದಕ್ಕೆ ಕರೆಕ್ಟ್ ನಡೆಯೋಕೆ ಅವರೇ ಕಾರಣ ಸರ್.
ಹ್ಞೂ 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 ಹ್ಞೂ
ಸೊ ಅವ್ರು ಈಗ ಅವ್ರ ಹಾಸ್ಪಿಟಲ್ಗೆ ಹೋಗೋ ರೋಡ್ದಾಗ ಐತೆ ಸರ್, ಅದು ಮೇನ್ ರೋಡ್ದಾಗ ಐತೆ ಸರ್. ಅದು ಏನೋ ಒಂದು ಯಾವುದೋ ಗಲ್ಲಿ ಒಳಗೈತಿ, ಅಲ್ಲಿ ಐತಿ ಒಂದು ಇಲ್ಲಪ್ಪ ಮರಿ ಮಾಡಿ ಏನೋ ನಡ್ಸಕತ್ತಾನ ಅಂತ ಹೇಳಿ ಕಿಸಿಂದ ಇತ್ತಂದ್ರೆ ಅದೊಂದು ಮಾತು ಬೇರೆ ಸರ್.
ಹ್ಞೂ
ಮೇನ್ ರೋಡಿಗೆ ಅವ್ರು ಏನು ಹಾಸ್ಪಿಟಲ್ಗೆ ಹೋಗ್ತಾರಲ್ಲ ಸರ, ಅದ ಮೇನ್ ರೋಡ್ದಾಗ ಐತೆ ಸರ್.
ಹ್ಞೂ
ಅದ ಮೇನ್ ರೋಡ್ದಾಗ ಐತಿ ಅದು.
ಹ್ಞೂ
ಇವ್ರು ಅವ್ರ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಇದಕ್ಕೆಲ್ಲ ಅವ್ರದ ಕುಮ್ಮಕ್ಕೈತಿ.
ಹ್ಞೂ ಹ್ಞೂ
ಸೊ ಇಂಥವೆಲ್ಲ ಅನಧಿಕೃತ ನಡ್ಸಕ್ಕೆ ಅವರ ಕಾರಣದಾರು ಅಂತೇಳಿ ಆರೋಪ ಮಾಡ್ತಾನೆ ನಾನು.
ಹ್ಞೂ.
ಸರ್, ನಾವು ಇಲ್ಲಿ ಒನ್ ಒನ್ ಟು ಕಂಪ್ಲೇಂಟ್ ಮಾಡಿದಾಗ ಅವೆಲ್ಲ ಸಿಬ್ಬಂದಿ ಬಂದು ಇಲ್ಲೆಲ್ಲ ಇದು ಮಾಡ್ಕೊಂಡು ಇದನ್ನು ತೊಗೊಂಡ್ರು, ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ರು, ಫೋಟೋ ಗೀಟೋ ತಗೊಂಡು ವಿಡಿಯೋ ಮಾಡ್ಕೊಂಡೆಲ್ಲ ಹೋದರು. ಆ ತಕ್ಷಣ ಆರೋಪಿನೂ ಅಲ್ಲಿ ಹೋಗ್ರಿ, ಹಾರೂಗೇರಿಗೆ ಹೋಗ್ರಿ ಅಂತ ಹೇಳಿದ್ರು ಅವ್ರು. ಮತ್ತು ನಾವು ಹಾರೂಗೇರಿಗೆ ಹೋಗಿ ನೀವು ಬರ್ರಿ ಅಂತ ಹೇಳಿದ್ರು ನಮಗೆ. ಆ ಪ್ರಕಾರ ನಾವು ಅಲ್ಲಿ ಹಾರೂಗೇರಿಗೆ ಹೋದ್ವಿ. ಹೋದಾಗ ನಾವು ಪಿ ಎಸ್ ಐ ಅವ್ರಿಗೆ ರಿಟರ್ನ್ ಕಂಪ್ಲೇಂಟ್ ತಗೋರಿ ಅಂತ ಹೇಳಿದ್ವಿ ನಾವು.
ಯಾವ ಪಿ ಎಸ್ I ರೀ?
ಇವರು ಮಾಳಪ್ಪ ಪೂಜಾರಿ ಅಂತೇಳಿ, ಹಾರೂಗೇರಿ ಪಿ ಎಸ್ ಐ ರೀ. ಅವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಇಲ್ಲ, ನನಗೆ ನನಗೆ ಇದು ಈ ಕೇಸ್ ನನಗೆ ಸಂಬಂಧ ಬರಂಗಿಲ್ಲ, ನಾ ಇದನ್ನು ತೊಗೊಳಂಗಿಲ್ಲ ಅಂತ ಹೇಳಿದ್ರು ಅವರು. ಅಲ್ಲಿ ನಾನೇನಂದರೆ, ಸರ್ ಇದನ್ನು ಹೊರಗಡೆ ಬಂದ ಇವರಿಗೆ ಕೊಟ್ಟಿನಿ ನಾನು ಒಂದು ಕಾಪಿ ಅವರಿಗೆ, ಇವರು ಹವಾಲ್ದಾರ ಚೌಗ್ಲಾ ಅಂತ ಹೇಳಿದಾರೆ, ಚೌಗ್ಲಾ ಅವರಿಗೆ ಕೊಟ್ಟೇನಿ ನಾನು. ಚೌಗ್ಲಾ ಅವ್ರು ಏನು ಮಾಡಿದ್ರು, ಏ ಇಲ್ಲ ನಾನು ಸಾಹೇಬ್ರು ಬೇಡ ಅಂದಾರ ಅಂತ ಹೇಳಿ ಕಿಶಿಂದ ನಮ್ಮ ಅರ್ಜಿಯನ್ನು ಹಿಂಗೆ ಒಗದ್ಬಿಟ್ರು ಸರ್ ಅವರು.
ಹ್ಞೂ
ಸೊ ಈ ಸ್ಥಿತಿ ಒಬ್ಬರು ಸಾರ್ವಜನಿಕರ ಇದನ್ನ ಕೊಡ್ಬೇಕಾರೆ ದೂರು ಕೊಡೋದನ್ನ ಹಿಂಗೆ ಒಗಿತಾರತ್ತಂದ್ರೆ ಇವರ ಮನಸ್ಥಿತಿ ಹೆಂಗೈತಿ, ಇವ್ರು ಹೆಂಗೆ ಜನಸೇವೆ ಮಾಡ್ತಾರೆ ಅನ್ನೋದು ನಮಗೆ ಇದಾಗತ್ತೆ ಸರ್.
ತಮ್ಮ ಹೆಸರೇನು ರೀ ಮತ್ತು ಏನಿದೆ ರೀ?
ನಾ ಪ್ರಭಾಕರ್ ಕುರ್ಬೆಟ್ಟಿ ಅಂತೇಳಿ, ಪಾಲ್ಬಾವಿ ಗ್ರಾಮದ ನಿವಾಸಿ ಸರ್.